ದೊಡ್ಡ ಮನೆಗೆ, ಪುನೀತ್ ರಾಜ್ಕುಮಾರ್ಗೆ, ಯುವ ಬಾಸ್ಗೆ. ಏನೋ ಒಂದು ಕಳ್ಕೊಂಡಿದ್ವಿ, ಇವಾಗ ಸಿಕ್ಕಿದೆ. ನಮ್ಮ ಬಾಸ್ ಬಂದಿದ್ದಾರೆ, ಇನ್ಮೇಲೆ ನಮ್ದೇ ಹವಾ.
ಯುವರಾಜ್ಕುಮಾರ್ಗೆ
ಪ್ರತಿಯೊಂದು ಮೂಮೆಂಟ್ ಬಾಸ್ ತರ ಇದೆ.
ಅಪ್ಪು ಅವರು ಯುವ ಅವರಲ್ಲಿ ಮರುಜನ್ಮ ಪಡ್ಕೊಂಡ್ ಬಂದಿದ್ದಾರೆ.
ಸರ್, ಪವರ್ ಇದೆ ಅಂತ ಗೊತ್ತು, ಆದ್ರೆ ಇಷ್ಟೊಂದು ಪವರ್ ಇದೆ ಅಂತ ಗೊತ್ತಾಗಿಲ್ಲ.
ನೀ ಹಿಂಗ ನೋಡಬೇಡ ನನ್ನ, ಕಣ್ಣಲ್ಲಿ ಕಾಡ್ತೀಯ ಚಿನ್ನ.
ಮಸ್ತ್ ಐತೆ, ಮಸ್ತ್ ಐತೆ, ಸೂಪರ್ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಆನೆ ಪಾನೆ ಏನಿಲ್ಲ, ಮನೇಲಿರೋ ಬಂದಿರೋ ಸಿಂಹ.
ಸೂಪರ್ ಇದೆ, ಫೈಟ್ ಚೆನ್ನಾಗಿದೆ, ಒಳ್ಳೆ family sentiment, super super, hundred ಪಕ್ಕ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಸರ್, ಸೂಪರ್ ಆಗಿದೆ ಸರ್. ಜೂನಿಯರ್ ಪವರ್ ಸ್ಟಾರ್ ಅಲ್ಲ, yuvarajkumar trade mark ಬೀಳುತ್ತೆ. ಯಾರು ಪವರ್ ಸ್ಟಾರ್ ಪವರ್ ಸ್ಟಾರ್ ಅಂತ ಪವರ್ ಸ್ಟಾರ್ ಹಿಂದೆ ನಿಂತ್ಕೊಂಡು ಕಾಯ್ತಾರೆ, yuvarajkumar ಮುಂದೆ ನುಗ್ತಾ ಇರ್ತಾರೆ. ಯುವ ಟ್ಯಾಲೆಂಟ್ ಟ್ಯಾಲೆಂಟ್ ಇಂದಾನೆ ಅವ್ರು ಗೆಲ್ತಾ ಇರೋದು. ನಮ್ ಬಾಸ್ ಇದಾರೆ ಅಂದ್ಬಿಟ್ಟು ಅವ್ರು ಗೆಲ್ಲಲ್ಲ, ಅವ್ರ ಟ್ಯಾಲೆಂಟ್ ಇಂದಾನೆ ಅವ್ರು ಗೆಲ್ತಾರೆ.
ಪ್ರತಿಯೊಂದು ಮೂಮೆಂಟ್ ಬಾಸ್ ತರ ಇದೆ, ಪ್ರತಿಯೊಂದು ಎಂಟರ್ಟೈನ್ಮೆಂಟ್ ಅಪ್ಪು ಅವ್ರ ತರನೇ ಇದೆ. ಮೂವಿ ಸೂಪರ್ ಇದೆ. ಪುನೀತ್ ರಾಜ್ಕುಮಾರ್
ನೀವು ದಾಟಿರೋದು ಬ್ಲಡ್ ಲೈನ್, ರಕ್ತ ಅರ್ಧ ಇರುತ್ತೆ, ಹೆಸರು ನೆನಪಿದೆಯಲ್ಲ, power Yuva Yuva. Super ultimate movie.
Super ಆಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ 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 ಆಗಿದೆ.
ನಮ್ಮ ಯಾರು ಮುಂದೆ ಬರಲ್ಲ.
ಮುಂದೆ
ಚೆನ್ನಾಗಿತ್ತು.
ಫ್ಯಾಮಿಲಿ ಸಮೇತ ನೋಡೋಣ.
ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ಖುಷಿ ಆಯ್ತಾ? ಖುಷಿ ಆಯ್ತು.
ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಚೆನ್ನಾಗಿದೆ, ಸೂಪರ್.
ಯುವರಾಜ್ಕುಮಾರ್ಗೆ
ಸರ್, ಒಬ್ಬ ಈ ಫಿಲಮ್ ನೋಡ್ಬೇಕಾದ್ರೆ ಒಬ್ಬ ಮನೆಯಲ್ಲಿ ಗಂಡು ಮಗ ಅದನ್ನು ನೋಡಲೇಬೇಕಾದ ಚಿತ್ರ ಇದು.
ಸೂಪರ್ ಆಗಿತ್ತಣ್ಣ, ಸಕ್ಕತ್ತಾಗಿದೆ.
ಚೆನ್ನಾಗಿತ್ತು.
ಫಿಲಮ್ ಮಾತ್ರ ಅದ್ಭುತವಾಗಿದೆ. ಸಾಮಾಜಿಕ ಮೌಲ್ಯಗಳ ಜೊತೆಗೆ ಕುಟುಂಬದ ಮೌಲ್ಯ, ಕುಟುಂಬದ ಮೌಲ್ಯನ ಎತ್ತಿ ತೋರಿಸುವಂಥ ಸಿನಿಮಾ. ನಮ್ಮ ಅಪ್ಪು ಅವರು ಯುವ ಅವರಲ್ಲಿ ಮರುಜನ್ಮ ಪಡ್ಕೊಂಡು ಬಂದಿದ್ದಾರೆ. ಯುವ ಅವ್ರ ಮೊದಲನೇ ಸಿನಿಮಾ ಅಂತ ಎಲ್ಲೂ ಅನ್ಸೋದಿಲ್ಲ. ಅವ್ರ ಆ್ಯಕ್ಷನ್ ಆಗಲಿ, ಅವ್ರ ಡ್ಯಾನ್ಸ್ ಆಗಲಿ, ಸ್ಕ್ರೀನ್ ಪ್ರೆಸೆನ್ಸ್ ಅದ್ಭುತ ಅಂದರೆ ಅದ್ಭುತ ಸರ್. ಕಣ್ಣಲ್ಲಿ ನೀರು ಹಾಕ್ಕೊಂಡ್ವಿ ಲಾಸ್ಟಲ್ಲಿ, ಅದ್ಭುತವಾಗಿದೆ. ಅಷ್ಟು ಅಲ್ಲ, ಇವತ್ತು ಸಂಜೆ ಫ್ಯಾಮಿಲಿ ಜೊತೆಲಿ ಮತ್ತೆ ನೋಡ್ತೀನಿ ನಾನು, ಖಂಡಿತ ನೋಡ್ತೀನಿ. ಅದ್ಭುತ ಆಗಿದೆ. ಯುವ ಅವ್ರಿಗೆ ಕಂಗ್ರಾಟ್ಸ್, ಸೂಪರ್ ಸರ್. ಹೇಳೋ ಮಾತು.
ಚೆನ್ನಾಗಿದೆ.
ಮಾತಾಡ್ರು ಬಾಯ್ಲೆ. ಸಿನಿಮಾ ಸಿನಿಮಾ ಹೆಂಗಿತ್ತು ಅಂತ ಹೇಳು. ಸೂಪರ್ ಹೇಳು. ಹೇಳು ಸೂಪರ್ ಅಂತ ಹೇಳು.
ಸೂಪರ್ ಆಗಿತ್ತು.
ನಾಚ್ಕೊಂತಾರೆ ಮಕ್ಳು.
ಏನೋ ಒಂದು ಕಳ್ಕೊಂಡಿದ್ವಿ, ಇವಾಗ ಸಿಕ್ಕಿದೆ. ನಮ್ ಬಾಸ್ ಬಂದಿದ್ದಾರೆ, ಇನ್ಮೇಲೆ ನಮ್ದೇ ಹವ. ಯಾರ್ಯಾರ ಯಾರ್ಯಾರ ಬರ್ಲಿ, ನಮ್ ಬಾಸ್ ಇನ್ಮೇಲೆ ಹವ. ದೊಡ್ಡ ಮನೆಗೆ, ಪುನೀತ್ ರಾಜ್ಕುಮಾರ್ಗೆ, ಯುವ ಬಾಸ್ಗೆ, ಶಿವರಾಜ್ ಕುಮಾರ್ಗೆ, ಯುವನ್ಗೆ, ಯುವ ಬಾಸ್ಗೆ, ದೊಡ್ಡ ಮನೆ ಹುಡುಗನ್ಗೆ.
ಫಿಲಮ್ ತುಂಬಾ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿ ನೋಡೋಂಥ ಫಿಲಮ್ ಸೂಪರ್.
ನಿಜಕ್ಕೂ ಆಕ್ಟಿಂಗ್ ಇರ್ಬೋದು, ಫೈಟ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಮತ್ತೆ ಸೆಕೆಂಡ್ ಹಾಫ್ ಸೂಪರ್ ಸರ್. ನಿಜಕ್ಕೂ ಏನ್ರಿ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ. ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಪುನೀತ್ ಥರನೇ ಫೈಟ್ ಸೂಪರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಮೂವಿ ಅಣ್ಣ, ಸೂಪರ್ ಮೂವಿ.
ರಾಜವಂಶದ ಮತ್ತೊಂದು ಕುಡಿ ಯುವ ರಾಜ್ಕುಮಾರ್ಗೆ.
ಸರ್, ತ್ರಿಮೂರ್ತಿ ಸಂಗಮ, ಶಿವಣ್ಣ, ಪುನೀತ್ ರಾಜ್ಕುಮಾರ್, ರಾಘಣ್ಣ ಮೂವರು ಮಿಕ್ಸ್ ಆಗಿ ಬಂದಿದ್ದಾರೆ. ಯುವ ಸೂಪರ್ ಹಿಟ್.
ಭಾರತೀಯ ಚಿತ್ರರಂಗ ಇರೋವರೆಗೂ ಅಣ್ಣವ್ರ ವಂಶ ಅರ್ಥೈತೆ.
ತಂದೆ ಮಗನ್ ಸ್ಟೋರಿ ಸೂಪರ್.
ಮಸ್ತ್ ಐತೆ, ತುಂಬಾ ಚೆನ್ನಾಗಿದೆ. ಎ ಕೆ ಫಾರ್ಟಿ ಸೆವೆನ್ ಸಖತ್ ಆಕ್ಟಿಂಗ್ ಮಾಡೈತೆ.
ದೊಡ್ಡ ಮನೆ ಕೀರ್ತಿ ಇನ್ನೂ ಜಾಸ್ತಿ ಆಗುತ್ತೆ ಇವತ್ತಿಂದ.
ಸರ್, ಪವರ್ ಇದೆ ಅಂತ ಗೊತ್ತು, ಆದ್ರೆ ಇಷ್ಟೊಂದು ಪವರ್ ಇದೆ ಅಂತ ಗೊತ್ತಾಗಿಲ್ಲ. ಸೂಪರ್ ಮಾತ್ರ ಮೈಂಡ್ ಬ್ಲಾಕ್.
ಮೂವಿ ಮಾತ್ರ ಸೂಪರ್ ಆಗಿದೆ ಬಾಸ್.
ಸರ್, ಮೂವಿ ಸೂಪರ್ ಆಗಿದೆ. ನಮ್ಮ ಬಾಸ್ ಅಪ್ಪು ನೋಡ್ದಂಗೆ ಆಯಿತು. ಫ್ಯಾಂಟಾಸ್ಟಿಕ್.
ಸೂಪರ್, ಒಳ್ಳೆ ಫ್ಯಾಮಿಲಿ ಮ್ಯಾನ್.
ಪುನೀತ್ ಮರುಜನ್ಮ.